ಹೋಳಿ ಹುಣ್ಣಿಮೆಯ ಇವತ್ತಿನ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 2024ರಂದು ವಿಶೇಷವಾದಂತಹ ಹೋಳಿ ಹುಣ್ಣಿಮೆ ಬಂದಿದೆ. ಇಂದಿನ ದಿನವೇ ಚಂದ್ರಗ್ರಹಣ ಕೂಡ ಕಾಣಲಿದೆ. ಆದ್ದರಿಂದ ಇದು ಬಹು ವಿಶೇಷವಾದಂತಹ ದಿನ. ಹೋಳಿ ಹುಣ್ಣಿಮೆ, ಹೋಳಿ ಹಬ್ಬ ಜೊತೆಗೆ ಚಂದ್ರಗ್ರಹಣ, ಎಂಥ ಅದ್ಭುತವಾದ ದಿನ ಅಲ್ಲವಾ? ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿಸಿಕೊಡುವಂತಹ ಕೇವಲ ಸಣ್ಣ ಕೆಲಸಗಳನ್ನು ನೀವು ಹೋಳಿ ಹುಣ್ಣಿಮೆಯ ದಿನದಂದು ಖಂಡಿತವಾಗಿಯೂ ಮಾಡಿದರೆ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯಗಳು ದೂರವಾಗುತ್ತೆ. ಇನ್ನು ವಿಶೇಷವಾಗಿ ಹೋಳಿ ಹುಣ್ಣಿಮೆಯ ದಿನ ನಾವು ಮಾಡುವಂತಹ ದಹನ ಸಮಯದಲ್ಲಿ ಅದಕ್ಕಿಂತ ಮುಂಚಿತವಾಗಿ ಹೇಳಬೇಕಾದಂಥ ಮಂತ್ರ ಹಾಗೂ ಕಾಮಣ್ಣನನ್ನು ಸುಟ್ಟ ನಂತರ ಹೇಳಬೇಕಾದ ಮಂತ್ರವನ್ನು ನಾವು ತಿಳಿಸ್ಕೊಡ್ತೀವಿ. ಈಗಾಗಲೇ ಚಂದ್ರಗ್ರಹಣ ದಿನದಂದು ನಾವು ಹೇಳಬೇಕಾದಂತಹ ಚಂದ್ರನ ವಿಶೇಷವಾದಂತಹ ಮಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ನೋಡಿ. ಇನ್ಯಾಕ್ ತಡ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾಡಬೇಕಾದಂತಹ ಸಣ್ಣ ಕೆಲಸವು ನಮ್ಮ ದೊಡ್ಡದಾದಂಥ ಯಶಸ್ಸಿಗೆ ಕಾರಣವಾಗುವಂತಹದ್ದು ಯಾವುದು, ಬನ್ನಿ ತಿಳ್ಕೊಳ್ಳೋಣ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಹುಣ್ಣಿಮೆಯಂದು ಹೋಳಿ ಹಬ್ಬವನ್ನು ನಾವೆಲ್ಲರೂ ಅದ್ಧೂರಿಯಾಗಿ ಆಚರಿಸ್ತೀವಿ. ಹೋಳಿ ಹಬ್ಬವು ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ಕೊನೆಯಲ್ಲಿ ಬರುತ್ತೆ. ಇನ್ನು ಈ ವರ್ಷ ವಿಶೇಷವಾಗಿ 2024ರಲ್ಲಿ ಹೋಳಿ ಹಬ್ಬವು ಮಾರ್ಚ್ 25ರಂದು ಬಂದಿದೆ. ಇನ್ನು ಮಾರ್ಚ್ 24ರಂದು ಹೋಳಿಕಾ ದಹನ ಕೂಡ ನಡೆಯಲಿದೆ. ಆದ್ದರಿಂದ ಮಾರ್ಚ್ 24, 25 ಎರಡಕ್ಕೂ ಕೂಡ ವಿಶೇಷವಾದಂತಹ ಮಹತ್ವವಿದೆ. ಈಗ ಮೊದಲಿಗೆ ನಾವು ಹೋಳಿಕಾ ದಹನ ಮಾಡೋಕ್ಕಿಂತ ಮುಂಚೆ ಯಾವ ಮಂತ್ರ ಹೇಳಬೇಕು, ಹೋಳಿಕಾ ದಹನ ಆದಮೇಲೆ ಅದರ ಪ್ರತಿಫಲವಾಗಿ ಯಾವ ಮಂತ್ರವನ್ನು ಹೇಳಬೇಕಂತ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನಾವು ಪ್ರತಿಯೊಬ್ಬ ಮನೆಯ ಗೃಹಿಣಿಯರು ತಪ್ಪದೆ ಹೋಳಿ ಹಬ್ಬದ ಇಂದಿನ ದಿನದಂದು ಯಾವ ರೀತಿಯಾದಂತಹ ಸಣ್ಣದಾದಂತಹ ತಂತ್ರವನ್ನು ಮಾಡಿದರೆ ನಮಗೆ ಇರುವಂತಹ ದಟ್ಟ ದಾರಿದ್ರ್ಯಗಳು ದೂರವಾಗುವುದು ಅನ್ನೋದನ್ನ ತಿಳ್ಕೊಳ್ಳೋಣ. ಓಂ ಸಕುಟುಂಬಸ್ಯ ಮಮ ಢುಂಢಾರಾಕ್ಷಸಿ ಪ್ರೀತ್ಯರ್ಥಂ ತತ್ಪೀಡಾ ಪರಿಹಾರಾರ್ಥಂ ಹೋಲಿಕಾ ಪೂಜಾರಾಧನಂ ಕರಿಷ್ಯೇ. ನಮಸ್ಕಾರ ಸ್ಥಿತಿಯಲ್ಲಿ ಈ ಒಂದು ಮಂತ್ರವನ್ನು ನೀವು ಹೋಲಿಕಾ ದಹನ ಮಾಡುವ ಮುಂಚೆ ನಾಮಸ್ಮರಣೆ ಮಾಡಿ, ನಂತರ ಹೋಲಿಕಾ ದಹನ ಆದ ಮೇಲೆ ಹೇಳಬೇಕಾದಂಥ ಮಂತ್ರವನ್ನು ಹೇಳಬೇಕು. ಅಸ್ಮಾಭಿಃ ಭಯಸಂತ್ರಸ್ತೈಃ ಕೃತಾ ತ್ವಂ ಹೋಲಿಕೇಯುತಃ ಅತಃ ತ್ವಾಂ ಪೂಜಯಿಷ್ಯಾಮಿ ಭೂತೆ ಭೂತಿಪ್ರದಾ ಭವ.
ಈ ಮಂತ್ರವನ್ನು ಹೇಳಿ ಶ್ರೀ ಹೋಲಿಕಾಯೈ ನಮಃ ಅನ್ನೋದನ್ನ 12 ಸಲ ಪುಷ್ಪಾರ್ಚೆಯನ್ನು ಮಾಡಿ ಧೂಪ ದೀಪ ನೈವೇದ್ಯ ಆರತಿಯನ್ನು ನೀವು ಮಾಡಬೇಕು. ಈಗ ಹೋಳಿ ಹುಣ್ಣಿಮೆಯಂದು ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯಗಳನ್ನ ಯಾವ ರೀತಿಯಾಗಿ ಹೋಗ್ಲಾಡಿಸ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಹೋಳಿ ಹುಣ್ಣಿಮೆಯ ಪೂಜಾ ವಿಧಾನ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಬ್ಬಗಳಿಗೆ ಸಾಕಷ್ಟು ಪ್ರಾಮುಖ್ಯ ನಾವು ಕೊಡ್ತೀವಿ. ಒಂದೊಂದು ಹಬ್ಬಕ್ಕೂ ಅದರದೇ ಆದಂಥ ಮಹತ್ವವಿರುತ್ತೆ. ಈ ಹಬ್ಬಗಳ ಸಮಯದಲ್ಲಿ ನಾವು ಮಾಡುವಂಥ ಕೆಲವು ಕೆಲಸಗಳು ನಮ್ಮ ಅದೃಷ್ಟವನ್ನು ಖಂಡಿತವಾಗಿಯೂ ಬದಲಿಸುತ್ತದೆ. ಹಾಗಾಗಿ ಹಬ್ಬದ ಹಿಂದಿನ ದಿನ ದೇವರ ಮನೆಯಲ್ಲಿರುವಂತಹ ಒಣಗಿದ ಹೂವುಗಳನ್ನ ನಾವು ತೆಗಿಬೇಕು. ದೇವರ ಫೋಟೋಗಳನ್ನ ಸ್ವಚ್ಛವಾಗಿ ಒರೆಸಿ ದೇವರ ಸಾಮಾನುಗಳನ್ನ ನಾವು ಒಂದು ದೀಪ ಗಂಟೆಯನ್ನು ನಾವು ಸ್ವಚ್ಛವಾಗಿ ಶುಭ್ರವಾಗಿ ತೊಳೆದುಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಮಾರನೆಯ ಹಬ್ಬದ ದಿನದಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ನೀವು ದೀಪಾರಾಧನೆ ಮಾಡಬೇಕು ಸ್ನೇಹಿತರೆ. ಆಗ ನೀವು ಅಂದುಕೊಂಡಂತಹ ಕೆಲಸಗಳು ಖಂಡಿತವಾಗಿಯೂ ಬೇಗನೆ ನೆರವೇರುತ್ತೆ. ಒಡೆದ ಕನ್ನಡಕ ಅಥವಾ ಗಾಜುಗಳನ್ನ ಖಂಡಿತವಾಗಿಯೂ ನಾವು ಮನೆಯಲ್ಲಿ ಇಟ್ಕೋಬಾರ್ದು. ಮನೆಯಲ್ಲಿ ಒಡೆದ ಗಾಜು ಇರೋದು ಅಶುಭ ಸಂಕೇತ. ಇದು ಆದಷ್ಟು ನೆಗೆಟಿವ್ ಎನರ್ಜಿಯನ್ನು ಆಕರ್ಷಿಸುತ್ತೆ ಸ್ನೇಹಿತರೆ. ಇದರಿಂದ ಮನೆಯಲ್ಲಿ ಅಶಾಂತಿ ಮೂಡುತ್ತೆ, ಕುಟುಂಬದ ಸದಸ್ಯರ ಅನಾರೋಗ್ಯಕ್ಕೆ ಕಾರಣವಾಗ್ತಾರೆ. ಹೋಳಿ ಹಬ್ಬದ ಪೂಜೆಗಾಗಿ ಮನೆಯನ್ನು ಸ್ವಚ್ಛ ಮಾಡಿದ ನಂತರ ಮನೆಯಲ್ಲಿ ಒಡೆದ ಗಾಜುಗಳಿದ್ದರೆ ಅದನ್ನ ಹೊರಗೆಸಬೇಕು. ಬರೀ ಒಡೆದ ಗಾಜುಗಳಂತಲ್ಲ, ಸೀಳಿದಂತಹ ಬಕೆಟ್ಗಳಾಗಿರ್ಬೋದು, ಟಬ್ಗಳಾಗಿರ್ಬೋದು, ಬೇಡವಾದ ವಸ್ತುಗಳನ್ನ ನೀವು ಸ್ವಚ್ಛವಾಗಿ ಇಟ್ಕೊಂಡು ಅದನ್ನು ನೀವು ಗುಜರಿ ಅಂಗಡಿಗೆ ಹಾಕಿ ಇನ್ನು ಸಾಧ್ಯವಾದರೆ ಹೊಸದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇನ್ನು ಹೋಳಿ ಹಬ್ಬದ ದಿನ ನಾವು ಯಾವ ಬಣ್ಣವನ್ನು ಬಳಸಿದರೆ ನಮಗೆ ಶುಭ ಸಂಕೇತ ಅನ್ನೋದು ತಿಳ್ಕೊಳ್ಳೋಣ. ಹೋಳಿ ಬಣ್ಣಗಳ ಹಬ್ಬ. ಹೋಳಿ ಹುಣ್ಣಿಮೆ ಪೂಜೆಯಲ್ಲಿ ಹಳದಿ ಅಥವಾ ಕಿತ್ತಳೆಯಂತಹ ಗಾಢ ಬಣ್ಣಗಳನ್ನ ನೀವು ಬಳಸಬೇಕು. ಇದರಿಂದ ನಿಮಗೆ ಖಂಡಿತವಾಗಿಯೂ ಅದೃಷ್ಟ ಒಲಿಯುತ್ತೆ. ಈ ಎರಡೂ ಬಣ್ಣಗಳು ಸುಖ, ಶಾಂತಿ ಮತ್ತು ಸಮೃದ್ಧಿಯ ಸಂಕೇತ ಆಗಿರೋದ್ರಿಂದ ಪ್ರತಿಯೊಬ್ಬರು ಈ ಹಳದಿ ಮತ್ತು ಕಿತ್ತಳೆಯಂತಹ ಬಣ್ಣಗಳನ್ನ ಆದಷ್ಟು ನೀವು ಉಪಯೋಗಿಸ್ಬೇಕು. ಹೋಳಿ ಹುಣ್ಣಿಮೆಯು ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಈ ಎರಡೂ ದಿಕ್ಕುಗಳು ಅತ್ಯಂತ ಮಂಗಳಕರ. ಇದು ಶಾಸ್ತ್ರದಲ್ಲೇ ಹೇಳಲಾಗಿದೆ. ಇದರಿಂದ ಪೂಜೆಯ ಫಲ ಕೂಡ ಆದಷ್ಟು ನಿಮಗೆ ದೊರೆಯುತ್ತೆ. ಹೋಳಿ ಹುಣ್ಣಿಮೆ ದಿನ ಉತ್ತರ ಅಥವಾ ಪೂರ್ವಾಭಿಮುಖದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಹಾಗೂ ಪಾರಾಯಣಗಳನ್ನ ನೀವು ಮಾಡಿದರೆ ಆದಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಚಪ್ಪಲಿ ಮತ್ತು ಬೂಟುಗಳನ್ನ ಮನೆ ಬಾಗಿಲಿಗೆ ಇಡಬಾರ್ದು ಅಥವಾ ಮನೆಯ ಬಾಗಿಲ ಎದುರಿಗೆ ನೀವು ಇಡಬಾರ್ದು ಸ್ನೇಹಿತರೆ. ಹಳೆಯದಾದಂತಹ ಉಪಯೋಗವಿಲ್ಲದ ವಸ್ತುಗಳನ್ನ ಆದಷ್ಟು ನೀವು ಮನೆಯಿಂದ ಹೊರಗಡೆ ಹಾಕಬೇಕು. ವಿಶೇಷವಾಗಿ ಅನ್ನಪೂರ್ಣೆ ನೆಲೆಸಿರುವಂಥ ಸ್ಥಳ ಅಡುಗೆ ಮನೆ. ಅಡುಗೆ ಮನೆಯನ್ನು ನಾವು ಆದಷ್ಟು ಸ್ವಚ್ಛವಾಗಿಟ್ಕೋಬೇಕು. ಹಬ್ಬದ ದಿನ ಗಜಿಬಿಜಿಯಾಗಿರುತ್ತೆ, ಹಬ್ಬದ ಊಟ ತಯಾರು ಮಾಡ್ತಿರ್ತೀವಿ. ಆದಷ್ಟು ಬೇಗ ಇರುವಂಥ ಪಾತ್ರೆಗಳನ್ನ ನೀವು ತೊಳೆದಿಟ್ಕೊಂಡು ನಂತರ ನಿಮ್ಮ ಅಡುಗೆ ಮನೆಯ ಸ್ವಚ್ಛವಾಗಿಟ್ಕೊಂಡು ಪೂಜೆ ಮಾಡಿ. ಇನ್ನು ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ನಾವು ದೇವರ ಮನೆಯನ್ನು ಅಲಂಕಾರ ಮಾಡ್ತೀವಿ. ದಯವಿಟ್ಟು ಪ್ಲಾಸ್ಟಿಕ್ ಹೂವುಗಳನ್ನ ಅಥವಾ ಪ್ಲಾಸ್ಟಿಕ್ ಎಲೆಗಳನ್ನ ನೀವು ತರಬೇಡಿ ಸ್ನೇಹಿತರೆ. ಆದಷ್ಟು ಬರೀ ಹೋಳಿ ಹುಣ್ಣಿಮೆ ಅಂತಲ್ಲ, ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ ಪೂಜೆ ಅಲಂಕಾರಕ್ಕೆ ನೈಸರ್ಗಿಕವಾದಂಥ ಹೂಗಳನ್ನ ಮತ್ತು ಎಲೆಗಳನ್ನ ನೀವು ತಂದು ಅಲಂಕಾರ ಮಾಡಿ. ಚೆಂಡು ಹೂವು, ಗುಲಾಬಿ ಹೂವಿಂದ ದೇವರ ಮನೆಯನ್ನು ನೀವು ಅಲಂಕರಿಸಿ. ಇದು ಪರಿಮಳದಿಂದ ಹಾಗೂ ನಮ್ಮ ಮನಃಶಾಂತಿಯನ್ನು ಇದು ಒಂದು ಪಾಸಿಟಿವ್ ಎನರ್ಜಿಯಾಗಿ ಇಡೋದಕ್ಕೆ ಪ್ರಯತ್ನ ಪಡುತ್ತೆ. ಇನ್ನು ಪೂಜೆ ಸಮಯದಲ್ಲಿ ಹಬ್ಬ ಹುಣ್ಣಿಮೆಯಂದು ಶುದ್ಧ ತುಪ್ಪದಿಂದ ಮಾಡಿದ ಸಿಹಿಯನ್ನು ದೇವರಿಗೆ ನೀವು ನೈವೇದ್ಯ ಮಾಡಿ. ಈಗ ಸಂಚಿಕೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಈಗಾಗಲೇ ಇವತ್ತಿನ ಮಾಹಿತಿಯಲ್ಲಿ ನೀವು ಹೋಳಿಕಾ ದಹನ ಮಾಡಬೇಕಾದಂತಹ ಮಂತ್ರಗಳನ್ನ ನೀವು ತಿಳ್ಕೊಂಡ್ರಿ. ಹಾಗೆಯೇ ಹಬ್ಬ ಹರಿದಿನದಲ್ಲಿ ಅಂದರೆ ಹೋಳಿ ಹುಣ್ಣಿಮೆಯದು ಯಾವ ರೀತಿಯಾಗಿ ಮನೆಯನ್ನು ಸ್ವಚ್ಛವಾಗಿಟ್ಕೋಬೇಕು, ಯಾವ ರೀತಿಯಾಗಿ ನೀವು ಮಾಡಬೇಕಾದಂತಹ ಕೆಲವು ವಿಚಾರಗಳನ್ನ ತಿಳ್ಕೊಂಡ್ರಿ ಸ್ನೇಹಿತರೆ. ಇದೆಲ್ಲ ಆದ ನಂತರ ಪೂಜಾ ಸಮಯದಲ್ಲಿ ಖಂಡಿತವಾಗಿಯೂ ದೇವರಿಗೆ ನಾವು ಯಾವ ರೀತಿಯಾಗಿ ಶರಣಾಗ್ತೀವೋ ಅದೇ ರೀತಿಯಲ್ಲಿ ನಮಗೆ ದುಪ್ಪಟ್ಟಾಗಿ ಆಶೀರ್ವಾದ ಸಿಗುತ್ತೆ. ಆದ್ದರಿಂದ ಹಬ್ಬದ ದಿನದಂದು ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ನೀವು ಪ್ರಯತ್ನ ಮಾಡಿ. ದೀಪ ಹಚ್ಚಿದ ನಂತರ ಮನೆಯ ವಾತಾವರಣ ಪಾಸಿಟಿವ್ ಆಗಿ ಕೂಡಬೇಕಾದ್ರೆ ಮನೆಯಲ್ಲಿರುವಂತಹ ಧೂಪಗಳಿಂದ ಮನೆಗೆ ನೀವು ಸಾಂಬ್ರಾಣಿಯನ್ನು ಹಾಕಿ. ಈ ಎಲ್ಲ ಸಣ್ಣದಾದಂತಹ ವಿಚಾರಗಳನ್ನ ನೀವು ಪರಿಪಾಲನೆ ಮಾಡಿದರೆ ಖಂಡಿತವಾಗಿಯೂ ಹೇಳ್ತೀನಿ ಸ್ನೇಹಿತರೆ, ನಿಮಗಿರುವಂತಹ ಕಷ್ಟಗಳು, ಇನ್ನೂ ವಿಶೇಷವಾಗಿ ನಮ್ಮ ಮನುಷ್ಯನ ಜೀವನದಲ್ಲಿರುವಂತಹ ನೆಗೆಟಿವ್ ಎನರ್ಜಿಯು ಆದಷ್ಟು ಬೇಗ ದೂರ ಆಗುತ್ತದೆ. ಇಂದಿನ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗ ಆಗುತ್ತಂತ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.